Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ನಾನು ಇವತ್ತು ನಿಮಗೋಸ್ಕರ ಏನು ಎಂಬ್ರಾಯ್ಡ್ರಿ ಬೇಸಿಕ್ ಪ್ಯಾಕ್ ಅಂತ ಅಂದ್ಬಿಟ್ಟು ಹೊಸದಾಗಿ ಶುರು ಮಾಡಿದ್ದೆ, ಅದರದ್ದು ಮೊದಲನೇ ವೀಡಿಯೋನ ನಾನು ಇವತ್ತು ಹಾಕ್ತಾಯಿದ್ದೀನಿ. ನೋಡಿ, ಇದರ ಈಗ ನಿಮಗೆ ಫಸ್ಟಿಗೆ ನೋಡಿ ಇವಾಗ ಯಾವ ರೀತಿ ನಾನು ರಿಂಗ್ಗೆ ಕ್ಯಾನ್ವಾಸ್ ಮತ್ತು ಈ ಬಟ್ಟೆನ ಹೇಗೆ ಹಾಕ್ಕೋಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು 8 ಇಂಚಿಂದು ರಿಂಗ್ ಇದು. ಅದರಲ್ಲಿ ಸ್ಕ್ರೂ ಇರುತ್ತೆ. ಸ್ಕ್ರೂ ತೆಗೆದುಬಿಟ್ಟು ನೀವು ಕ್ಯಾನ್ವಾಸ್ನ ಮೊದಲಿಗೆ ಹಾಕ್ಕೋಬೇಕಾಗತ್ತೆ. ಆದಷ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬಿಗಿನರ್ಸಿಗೆ ತುಂಬ ಯೂಸ್ ಆಗುತ್ತೆ. ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೀನಿ, ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಯಾವಾಗ ಬೇಕಾದರೂ ನಾನು ವೀಕಲ್ಲಿ ಒಂದಿನ, ಒಂದು ವಾರದಲ್ಲಿ ಒಂದು ದಿನ ನಿಮಗೆ ಈ ವೀಡಿಯೋಸ್ನ ಅಪ್ಲೋಡ್ ಮಾಡಿಕೊಡ್ತೀನಿ, ಸರಿನಾ? ಹಾಗಾಗಿ ನಂಗೆ ತುಂಬ ಮೆಸೇಜಸ್ ಬಂತು, ತುಂಬ ಖುಷಿಯಾಯಿತು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಕೆಲವರು ಕಾಲ್ ಕೂಡ ಮಾಡಿ ಕೇಳಿದ್ರು ನನಗೆ, ತುಂಬ ಇಷ್ಟ ಆಯಿತು ಮೇಡಮ್ ನಿಮ್ಮ ವೀಡಿಯೋ, ದಯವಿಟ್ಟು ಈ ಥರ ಹಾಕಿ ನಮಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಯಿತು ಅದನ್ನು ನೋಡಿ. ಕಮೆಂಟ್ ಕೂಡ ತುಂಬ ಚೆನ್ನಾಗಿ ಹಾಕಿದ್ದೀರಾ, ಎಲ್ಲ ತುಂಬ ಕಮೆಂಟ್ ಸೆಕ್ಷನಲ್ಲಿ ತುಂಬ ಕಮೆಂಟ್ಸ್ ಬಂದಿದೆ. ಅಲ್ಲಿಗೆ ನನಗೂ ಅರ್ಥ ಆಯಿತು ಎಲ್ರಿಗೂ ಈ ವಿಡಿಯೋಸ್ ತುಂಬ ಉಪಯೋಗವಾಗಿದೆ ಅಂತ ಅಂದ್ಬಿಟ್ಟು. ಹಾಗಾಗಿ ನೋಡಿ, ಇವತ್ತೇ ನಾನು ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಅದಕ್ಕೆ ನಾನು ಫಸ್ಟಿಗೆ ಕ್ಯಾನ್ವಾಸ್ ಹಾಕಿದ್ದೆ, ಅದ್ರ ಮೇಲೆ ಬಟ್ಟೆ ಹಾಕಿ ಮತ್ತು ಇನ್ನೊಂದು ರಿಂಗನ್ನು ಅದ್ರ ಮೇಲೆ ಕ್ಲೋಸ್ ಮಾಡಿ ನಾನು ಸ್ಕ್ರೂನ ಟೈಟ್ ಮಾಡ್ತಾಯಿದ್ದೀನಿ. ಈಗ ಈ ರೀತಿ ನೀವು ತುಂಬ ಟೈಟಾಗಿ ಬಟ್ಟೆ ಫುಲ್ಲು ಬಿಗ್ಗಿಯಾಗಿ ಹಾಕೋಬೇಕು ಫ್ರೆಂಡ್ಸ್. ತುಂಬ ಟೈಟ್ ಇಲ್ಲ ಅಂತಂದರೆ ಏನಾಗುತ್ತೆ, ಬಟ್ಟೆ ಶಿಂಕ್ ಆಗುತ್ತೆ, ಅಂದರೆ ಎಳ್ಕೊಂಬಿಡುತ್ತೆ ಬಟ್ಟೆ. ನಾವು ನೀಡ್ಲಲ್ಲಿ ಇದು ಮಾಡ್ತಾ ಇರ್ತೀವಲ್ಲ, ಜಿಗ್ಜಾಗ್ ಸ್ಟಿಚ್ ಮಾಡ್ತೀವಲ್ಲ, ಆಗ ಎಲ್ಲ ಎಳ್ಕೊಂಬಿಡುತ್ತೆ ಬಟ್ಟೆ. ಹಾಗಾಗಿ ನೋಡಿ, ಈಗ ನಾನು ಒಂದು ಸ್ಕೇಲ್ ತೊಗೊಂಡು ಮಾರ್ಕಿಂಗ್ ಚಾಕ್ ಅಥವಾ ಪೆನ್ಸಿಲ್, ವೈಟ್ ಪೆನ್ಸಿಲ್ ಆದರೂ ಪರವಾಗಿಲ್ಲ, ಇಲ್ಲಿ ಈ ಥರ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಎಲ್ಲರೂ ಇದೇ ರೀತಿ ಮಾಡಿ, ನಿಮಗೆ ತುಂಬ ಈಸಿ ಆಗುತ್ತೆ, ಸ್ಟ್ರೈಟ್ ಲೈನ್ ಬರುತ್ತೆ. ನೋಡಿ, ಈಗ ನಾನು ಏನು ಮಾಡ್ತೀನಿ ಅಂತಂದರೆ, ನಾನು ಯಾವ ರೀತಿ ಬರೀ ಸಿಂಗಲ್ ಒಂದು ಸ್ಟಿಚ್ ಹಾಕ್ಕೊಂಬರ್ತಾ ಇದ್ದೀನಿ, ಯಾವುದು ನಿಮಗೆ ಯಾವುದು ಇದನ್ನು ಸ್ಟಿಚ್ಚನ್ನು ಹಾಕ್ತಾಯಿಲ್ಲ, ಬರೀ ಸಿಂಗಲ್ ಒಂದೇ ಸ್ಟಿಚ್ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ನೀವು ಮಾಡೋದನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡಿ, ಯಾಕೆಂದರೆ ಲೈನು ನಮಗೆ ಸ್ಟ್ರೈಟ್ ಬರಬೇಕು. ನಾವು ಸ್ಟಿಚಿಂಗ್ ನಾರ್ಮಲ್ ಸ್ಟಿಚಿಂಗ್ ಆದರೆ ನಮಗೆ ಟೆನ್ಷನ್ನು ಇರುತ್ತೆ, ಹಾಗಾಗಿ ನಾವು ಸ್ಟ್ರೈಟಾಗಿ ಹಾಕ್ತೀವಿ. ಇಲ್ಲಿ ನಮಗೆ ಟೆನ್ಷನ್ ಕೂಡ ಇರಲ್ಲ, ಅಂದರೆ ಏನು ಪ್ರೆಷರ್ ಪುಟ್ಟಿರಲ್ಲ. ನೋಡಿ, ಇಲ್ಲಿ ನಾನು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಬರ್ತಾ ಇದ್ದೀನಿ. ನೋಡಿ, ನಿಮಗೆ ಕಾಣಲಿ ಅಂತಲೇ ನಾನು ಪಿಂಕ್ ಕಲರ್ ಥ್ರೆಡ್ಡಿಂದ ಮಾಡ್ತಾಯಿದ್ದೀನಿ ಇದನ್ನು. ಇದು ಬಂದುಬಿಟ್ಟು ಸಿಲ್ಕ್ ಥ್ರೆಡ್ಡು, ಇದು ಜರಿ ಥ್ರೆಡ್ ಅಲ್ಲ, ಸಿಲ್ಕ್ ಥ್ರೆಡ್ಡಲ್ಲಿ ನಾನು ಮಾಡ್ತಾ ಇರೋದು. ನಿಮಗೆ ಈ ಥ್ರೆಡ್ ಸಿಕ್ಕಲಿಲ್ಲ ಅಂತಂದರೆ ನಿಮ್ಮ ಮನೆಗಳಲ್ಲಿ ಯಾವ ಥ್ರೆಡ್ ಇದೆ ಅದನ್ನೇ ಹಾಕ್ಕೊಂಡು ಮಾಡಿ, ಪರವಾಗಿಲ್ಲ. ಅಂದರೆ ನೀವು ಸ್ಟಿಚಿಂಗ್ ಥ್ರೆಡ್ನೇ ಯೂಸ್ ಮಾಡಿ ಮಾಡಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ನಿಮಗೆ ವೀಡಿಯೋದಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಆದರೆ ವೀಡಿಯೋ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ನೋಡಿ ನಿಮ್ಗೆಲ್ರಿಗೂ ಉಪಯೋಗ ಆಗುತ್ತೆ.
ನಾನು ಫಸ್ಟು ಏನು ಹಾಕಿದ್ನಲ್ಲ ಫ್ರೆಂಡ್ಸ್, ಅದು ಬಂದುಬಿಟ್ಟು ನಾನು ಮೂರನೇ ನಂಬರಲ್ಲಿ ಇಟ್ಕೊಂಡು ನಾನು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೊಂಡಿದ್ದೆ. ಇವಾಗ ನಾನು ಮಾಡ್ತಾ ಇರೋದು ಬಂದುಬಿಟ್ಟು ಎರಡನೇ ನಂಬರಲ್ಲಿ ಇಟ್ಕೊಂಡು ನಾನು ಸ್ಯಾಟಿನ್ ಸ್ಟಿಚ್ನ ಮಾಡ್ತಾಯಿದ್ದೀನಿ. ಈ ಸ್ಯಾಟಿನ್ ಸ್ಟಿಚ್ಚು ನಿಮಗೆ ಸ್ಟಾರ್ಟಿಂಗಲ್ಲಿ ದೊಡ್ಡದಾಗಿ ಹಾಕಕ್ಕೆ ಬರಲಿಲ್ಲ ಅಂತಂದರೆ, ಚಿಕ್ಕದಾಗಿ ಹಾಕಕ್ಕೆ ಬರಲಿಲ್ಲ ಅಂತಂದರೆ ದೊಡ್ಡದಾಗಿ ಫಸ್ಟು ಪ್ರಾಕ್ಟೀಸ್ ಮಾಡಿ, ಅದಾದಮೇಲೆ ಇದು ಎರಡನೇ ನಂಬರಲ್ಲಿ ಇಟ್ಕೊಂಡು ಮಾಡಿ. ಈ ಎರಡನೇ ನಂಬರಲ್ಲಿ ನೀವು ಜಾಸ್ತಿ ಇಟ್ಕೊಂಡು ಮಾಡೋದ್ರಿಂದ ಇದು ನಿಮಗೆ ಆಲ್ಮೋಸ್ಟ್ ಬ್ಲೌಸ್ಗಳಿಗೆ ನಾವು ಹಾಕುವಾಗ 1.5 ಅಥವಾ 2, 2.5 ಇಷ್ಟು ಒಳಗಡೆನೆ ಹಾಕ್ತೀವಿ, ಜಾಸ್ತಿ ದೊಡ್ಡದಾಗಿ ಹಾಕಲ್ಲ. ನೋಡಿ, ಅದಕ್ಕೂ ಅದಕ್ಕೂ ನಿಮಗೆ ವೇರಿಯೇಷನ್ಸ್ ಗೊತ್ತಾಗುತ್ತೆ. ಮೂರನೇ ನಂಬರಲ್ಲಿ ಇಟ್ಕೊಂಡಿರೋದು ದೊಡ್ಡದಾಗಿ ಬಂದಿದೆ, ಎರಡನೇ ನಂಬರಲ್ಲಿ ಇಟ್ಕೊಂಡಿರೋದು ಚಿಕ್ಕದಾಗಿ ಬಂದಿದೆ. ನೋಡಿದ್ರ? ಈಗ ನಾನು ಬಂದುಬಿಟ್ಟು ನೋಡಿ ಯಾವ ರೀತಿ ನಾನು ಬೋರ್ಡ್ನ ತಿರುಗಿಸ್ತೀನಿ ಅಂತ ನೋಡ್ಕೊಳ್ಳಿ. ಇದು ಅಷ್ಟೇ, ನಾನು ಎರಡನೇ ನಂಬರಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಲೈಟಾಗಿ ಬೋರ್ಡ್ನ ಮೂವ್ ಮಾಡಿ ಫ್ರೆಂಡ್ಸ್. ಏನು ಗೊತ್ತಾ, ತುಂಬ ಜೋರು ಮೂವ್ ಮಾಡಬೇಡಿ, ಸುಮ್ಮನೆ ಲೈಟಾಗಿ ಮೂವ್ ಮಾಡಿ. ಇನ್ನು ನೆಕ್ಸ್ಟು ನಾನು ವೀಡಿಯೋ ಹಾಕೋವರೆಗೂ ಇದನ್ನೆಲ್ಲ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ನಿಮಗೆ ಚೆನ್ನಾಗಿ ಬರುತ್ತೆ ಇದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ. ನೋಡೋಣ, ನೆಕ್ಸ್ಟು ನಿಮಗೆ ಲೀಫ್ ಹಾಕೋದು, ಬಟನ್ ಸ್ಟಿಚ್ ಹಾಕೋದನ್ನು ನಾನು ತೋರಿಸ್ಕೊಡ್ತೀನಿ, ಓಕೆನಾ? ಯಾಕೆಂದರೆ ನೀವೆಲ್ಲ ನನ್ನ ವೀಡಿಯೋಸ್ಗೋಸ್ಕರ ಕಾಯ್ತಾ ಇರ್ತೀರಲ್ಲ, ಅದಕ್ಕೋಸ್ಕರ. ನೋಡಿ ಇವಾಗ ಯಾವ ರೀತಿ ಹಾಕಿದ್ದೀನಿ ಅಂತ ನೋಡಿ. ಇವಾಗ ಇದೂ ಅಷ್ಟೇ ಎರಡನೇ ನಂಬರಲ್ಲೇ ಇಟ್ಕೊಂಡಿದ್ದೀನಿ, ಆದರೆ ಅದಕ್ಕೆ ಶೇಪ್ನ ದೊಡ್ಡದಾಗಿ ಕೊಟ್ಟಿದ್ದೆ. ಇದು ಬಂದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಕೊಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಾವು ಬ್ಲೌಸಿಗೆಲ್ಲ ಆಲ್ಮೋಸ್ಟು ಇಷ್ಟೇ ಚಿಕ್ಕ ಶೇಪ್ಗಳನ್ನ ಕೊಡ್ತೀವಿ. ಎಲ್ಲಿ ನಾವು ಎರಡು ಸ್ಯಾಟಿನ್ ಸ್ಟಿಚ್ ಮಧ್ಯದಲ್ಲಿ ಈ ಸ್ಟಿಚ್ನ ಮಾಡ್ತೀವಲ್ವ ಆವಾಗ. ಹಾಗಾಗಿ ನೀವು ಅಷ್ಟೇ ಇದನ್ನು ಎರಡನೇ ನಂಬರ್ನಲ್ಲೇ ಇಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಸುಮ್ಮನೆ ಲೈಟಾಗಿ ನೋಡಿ, ನಾನು ಯಾವ ರೀತಿ ಬೋರ್ಡ್ನ ಮೂವ್ ಮಾಡ್ತೀನಿ ಅದನ್ನು ನೋಡ್ಕೊಂಡ್ರಲ್ಲ, ಅದೇ ರೀತಿ ನೀವೆಲ್ಲ ಪ್ರಾಕ್ಟೀಸ್ ಮಾಡಿ. ನೋಡಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಬಂದುಬಿಟ್ಟು ನಾನು ಎಷ್ಟು ಚಿಕ್ಕದಾಗಿ ಹಾಕಿದ್ದೀನಿ, ಅದೇ ಅದ್ರ ಪಕ್ಕದಲ್ಲಿರುವಂಥ ಲೈನ್ ಬಂದುಬಿಟ್ಟು ದೊಡ್ಡ ದೊಡ್ಡದಾಗಿ ಹಾಕ್ಕೊಂಬಂದಿದ್ದೀನಿ, ನಿಮಗೆ ಗೊತ್ತಾಗಲಿ ಅಂತ, ಸರಿನಾ? ನೋಡಿ ಈ ಥರ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಫ್ರೆಂಡ್ಸ್. ನೋಡಿ ಇದು ಅಷ್ಟೇ, ಇದನ್ನು ಸಿಂಗಲ್ ಲೈನು, ಫಸ್ಟು ಸಿಂಗಲ್ ಲೈನಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ನಿಮಗೆಲ್ಲ ಈಸಿ ಆಗುತ್ತೆ. ಮತ್ತು ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಅರ್ಥ ಆಯಿತಾ ಅರ್ಥ ಆಗಲಿಲ್ವ ಅಂದ್ಬಿಟ್ಟು ನನಗೆ ಗೊತ್ತಾಗುತ್ತೆ. ನೋಡಿ ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ಮನೆಯಲ್ಲಿ. ನೆಕ್ಸ್ಟ್ ವೀಡಿಯೋಗೆ ನಾನು ಇನ್ನೊಂದು ಬೇರೆ ಸ್ಟಿಚ್ನ ನಾನು ತೋರಿಸ್ಕೊಡ್ತೀನಿ, ನಿಮ್ಗೆ ಯಾವ ರೀತಿ ಮಾಡೋಕ್ಕೆ ಸುಲಭ ಆಗಬೇಕು ಆ ರೀತಿ, ಓಕೆನಾ? Okay, bye bye, thank you.